ನಮಸ್ಕಾರ ರೈತರೇ, ನಾನು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಐರ್ಸನ್ ಗ್ರಾಮದ ಬಾಬುರಾಯ್ ಪತ್ತಾರ್. ಇವರು ನಮ್ಮ ತಂದೆಯವರು ತಮ್ಮಣ್ಣ. ಅಲ್ಲಿ ನಮ್ದು ನಾಲ್ಕು ಎಕರೆ ದ್ರಾಕ್ಷಿ ಐತಿ. ಸೆಪ್ಟೆಂಬರ್ ಏಳನೇ ತಾರೀಕಿಗೆ ಚಾಟ್ನಿ ಐತ್ರಿ, ಮತ್ತು ಎಂಟನೇ ತಾರೀಕಿಗೆ ಪೆಸ್ಟಿಂಗ್ ಆಗಿ ಪೊಂಗತನ ಏನು ಸಮಸ್ಯೆ ಇಲ್ರಿ. ಅಲ್ಲಿಂದ ಹೂವಿನ ಜರ ಒಳಗೆ ತುಸು ಪ್ರಾಬ್ಲಮ್ ಆಯ್ತು. ಅದರಿಂದ ನಾವು ಕೃಷಿ ಸಂಜೀವಿನಿ ಆ್ಯಪ್ದಿಂದ ಲೈವ್ ಒಳಗೆ ಸರ್ ಕೃಷ್ಣ ಸರ್ ಅವರು ಲೈವ್ ಹೇಳ್ತಿದ್ರು. ಅವ್ರದ್ದು ಮಾರ್ಗದರ್ಶನದಿಂದ ಅವರಿಗೆ ಡೈಲಿ ಏಳರಿಂದ ಎಂಟು ಹಿಂಗ ಸಮಥಿಂಗ್ ಎಂಟರಿಂದ ಹಿಂಗ ಒಳಗ ಅವರು ಟೈಮ್ ತಕ್ಕಂಗ ಲೈವ್ ಇಟ್ಕೋತಿದ್ರು.
ಹ್ಮ್
ಅವರು ಅದ್ರೊಳಗೆ ವಿಡಿಯೋ ನಾವು ತೋರಿಸಿ ಹಾಕಿ ಏನ್ ಪ್ರಾಬ್ಲಮ್ ಇದ್ದಿದ್ದು ಅವ್ರಿಗೆ ಸೊಲ್ಯೂಷನ್ ಕೇಳಿ ಅವ್ರದ್ದು ಮಾರ್ಗದರ್ಶನದಿಂದ ಎಣ್ಣೆ ಹೊಡ್ಕೊತ ಬಂದೇವಿ.
ಅದ್ರೊಳಗೆ ವಿಡಿಯೋ ಮಾಡಿ ತೋರ್ಸಿ.
ಏ ನಾವು ಇಪ್ಪತ್ತ್ ಮೂರನೇ ತಾರೀಕಿಗೆ ಟೋಟಲ್ ಮೂರ್ ಹೊಡೆದಿದ್ದೇವ್ರಿ. ಇಪ್ಪತ್ತ್ ಮೂರನೇ ತಾರೀಕಿಗೊಂದು, ಇದು ಇಪ್ಪತ್ತ್ ಮೂರನೇ ದಿನಕ್ಕೊಂದು, ಮತ್ತೆ
ಮತ್ತೆ ಇಪ್ಪತ್ತೆಂಟನೇ ದಿನ
ಇಪ್ಪತ್ತೆಂಟು ಮತ್ತೆ ಕಾಳು ಸೆಟ್ಟಿಂಗ್ ಆದ ಬಳಿಕ ಅವಾಗೊಂದು, ಅದರ ನಂತರ ಜಿ ಎ ಯಾವೂ ಇಲ್ಲ.
ಮೂರು ಜಿ ಹೊಡ್ಕೊಂಡಿದ್ವಿ.
ಮೂರು ಟೋಟಲ್ ಮೂರು ಜಿ ಆಗಿದೆ. ಇಲ್ಲಿ ತ್ರಿಪ್ಸ ಬುರಿ ಎಲ್ಲ ಇದು ಬಿಜಾಪುರ ಜಿಲ್ಲಾಕ್ಕೂ ಇದೆ, ಬಿಜಾಪುರ ಜಿಲ್ಲಾಕ್ಕೂ ಐತಿ. ನಮಗೂ ಸ್ವಲ್ಪ ಸ್ವಲ್ಪ ಅದೇನು ಕಂಡು ಬಂದೈತಿ. ಮತ್ತು ನಾವು ಕೃಷಿ ಸಂಜೀವಿನಿ ಆ್ಯಪ್ದಿಂದ ವಿಡಿಯೋ ಹಾಕ್ತಿದ್ದೀವಿ ಸರ್ಗೆ, ಅದರದಿಂದ ಅವರು ಸೊಲ್ಯೂಷನ್ ಕೊಡ್ತಿದ್ರು. ಆ ಇದ್ರ ತಕ್ಕಾಗೆ ನಾವು ಎಣ್ಣೆ ಹೊಡ್ಕೊತ ಬಂದೀವಿ. ಮತ್ತೆ ಸ್ವಲ್ಪ ಕಾಯಿಗೂನು ಸ್ವಲ್ಪ ಬುರಿ ಎಲ್ಲೆಲ್ಲೋ ಕಾಣಿಸ್ತಿತ್ತು, ಅಲ್ಲಿ ಇಲ್ಲಿ ಎಲ್ರಿ ಅದು ಅವರು ವಿಡಿಯೋ ಹಾಕ್ತಿದ್ದೀವಿ.
ಅವ್ರ ಮಾರ್ಗದರ್ಶನದಿಂದ
ಅವ್ರದ್ದು ಫೋನ್ ಹಚ್ಚಿ ಕೇಳಿ ಅವ್ರದಿಂದ ಔಷಧತೆ ಹೊಡೆದಿವ್ರಿ.
ಔಷಧ ಹೊಡೆದು ಹೊಡೆದು ಎಲ್ಲ ಕಂಟ್ರೋಲ್ ಆಗೈತಿ.
ಕಂಟ್ರೋಲ್ ಆಗ್ಯದ ಈಗ, ಈಗೇನಿಲ್ಲ ಸಮಸ್ಯೆ ಇಲ್ಲ.
ಈಗ ನೂರ ನೂರ ಹತ್ತು ದಿವಸ ಆಗೈತಿ. ಈಗ ಒಂದು ಹದಿನೈದು
ನೂರ ಹತ್ತು ದಿನ ಆಗ್ಯದ್ರಿ. ಇನ್ನೊಂದು ಹದಿನೈದು ದಿನ ಕಟಿಂಗ್ ಆತ, ಕಟಿಂಗ್ ಮಾಡ್ತೀವ್ರಿ. ಬೇರೆ ರೈತರಿಗೆ ನಾವು ಸಸ್ತ ದ್ರಾಕ್ಷಿಗೆ ಮೇಸ್ತ್ರಿ ಅಂತ ಇಡ್ತೀವಿ. ಆದ್ರ ಅವರು ಹದಿನೈದು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ಬರ್ತಾರ, ಅದು ಪ್ರಾಬ್ಲಮ್ ಇಲ್ಲ. ಅವರು ಬರ್ದ್ ಕೊಟ್ಟು ಹೋದಂಗ ಇಲ್ಲಿ ಆ ತರ ಕ್ಲೈಮೇಟ್ ಒಳಗೊಮ್ಮೆ ಚೇಂಜ್ ಆಗ್ತದ, ಒಳಗೊಮ್ಮೆ ಇದು ಆಗ್ತದ. ಅದ್ರ ಸಲಿಂದ ರೋಗ ಅವರು ನೋಡಕ್ನು ಆಗಲ್ಲ. ಅದ್ರ ಸಲಿಂದ ನಾವು ಸಂಜೀವಿನಿ ಆ್ಯಪ್ದಿಂದ ಡೈಲಿ ಮೀಟಿಂಗ್ ಇರುತ್ತೆ ಮುಂಜಾನೆ, ಅದರದಿಂದ ಲೈವ್ ನೋಡ್ತೀವಿ, ಲೈವ್ ಫೋಟೋ ಹಾಕ್ತಿವಿ ಅವ್ರದಿಂದ.
ಸಕ್ಸಸ್
ಮತ್ತು ನಮಗರೇ ಚಲೋ ಆಗೈತಿ, ಒಳ್ಳೇದಾಗೈತಿ. ಏಪ್ರಿಲ್ ಚಾಟ್ನಿ ಹಿಡ್ಕೊಂಡು ಇಲ್ಲಿ ತನ ಅವ್ರದ್ದು ಮ್ಯಾನೇಜ್ಮೆಂಟ್ದಿಂದ ಸಕ್ಸಸ್ ಹಾಕೋದ್ ಬಂದೈತಿ.
ಅವ್ರ ಮ್ಯಾನೇಜ್ಮೆಂಟೇ ಮಾಡ
ಅವ್ರು ಹೇಳ್ದಂಗೆ ಎಣ್ಣೆ ಎಲ್ಲಾ ಔಷಧ ಬಡ್ಡಿ ಬಿಡೋದಾಲಿ ಎಲ್ಲ ಅವರು ಮಾರ್ಗದರ್ಶನದಿಂದ ಶೆಡ್ಯೂಲ್ ಅವ್ರ ಆ್ಯಪ್ದಿಂದ ನಮ್ಗೆ ಚಲೋ ಆಗೈತಿ.
ಔಷಧ ಅವ್ರ ಅನುಕೂಲ ಆಗ್ಯದ.
ಈಗೇನು ನಮ್ಗರೆ ಅನುಕೂಲ ಆಗೈತಿ. ನೀವು ಡೌನ್ಲೋಡ್ ಆ್ಯಪ್ ಮಾಡಿ ನೀವು ಬಳಸಿ ಬಳಸಿ ನೋಡ್ರಿ ನೀವು ಅಲ್ಲಿಂದ.
ಇದು ಆ್ಯಪ್ ಬಳಸಿ.
ಇಷ್ಟ ಹೇಳಿ ವಿಡಿಯೋ ಇಲ್ಲೇ ಮುಗಿಸ್ತೀವಿ. ನಮಸ್ತೆ.
ನಮಸ್ಕಾರ.
ನಮಸ್ತೆ.
आंचल तेरा रहे माँ रंग बिरंगा ऊंचा आसमां।